ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಂವಿಧಾನ ಉಳಿಸುವ ಸಲುವಾಗಿ ಪರಿಶಿಷ್ಟ ಸಮುದಾಯದ ಸಮಾವೇಶ ಏರ್ಪಡಿಸಲಾಗಿದೆ. ಏಪ್ರಿಲ್ 23ರಂದು ಬೆಳಗ್ಗೆ 11 ಗಂಟೆಗೆ ಮಡಿಕೇರಿಯ ಅಂಬೇಡ್ಕರ್ ಭವನದಲ್ಲಿ ಸಮಾವೇಶ ನಡೆಯಲಿದೆ ಎಂದು ಕೆಪಿಸಿಸಿ ಸದಸ್ಯ ಎಚ್ಎಂ ನಂದಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಸಂವಿಧಾನ ಉಳಿಸುವ ಸಲುವಾಗಿ ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕಿದೆ. ಈ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ ಸಮಾವೇಶ ಏರ್ಪಡಿಸಲಾಗಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್, ರಾಜ್ಯ ಸಚಿವ ಎಚ್ಸಿ ಮಹದೇವಪ್ಪ, ಶಾಸಕರುಗಳಾದ ಡಾಕ್ಟರ್ ಮಂತರ್ಗೌಡ, ಎಎಸ್ ಪೊನ್ನಣ್ಣ, ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷ ಧರ್ಮಸೇನ, ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ಸೇರಿದಂತೆ ಪಕ್ಷದ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕಾಂಗ್ರೆಸ್ ವಕ್ತಾರ ಟಿಎ ಸುರೇಶ್ ಮಾತನಾಡಿ, ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ 136 ಸ್ಥಾನ ನೀಡುವ ಮೂಲಕ ಜನಾಶೀರ್ವಾದ ಮಾಡಿದ್ದಾರೆ. ಸರ್ಕಾರ 5 ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿದೆ. ರಾಜ್ಯದ ಜನರು ಮತ್ತೆ ಕಾಂಗ್ರೆಸ್ ಕೈ ಹಿಡಿಯಲಿದ್ದಾರೆ. ಪರಿಶಿಷ್ಟರು ಕಾಂಗ್ರೆಸ್ನ ಮೂಲವಾಗಿದ್ದು ಕಾಂಗ್ರೆಸ್ ಅನ್ನು ಗೆಲ್ಲಿಸುವ ಕಾರ್ಯಪ್ರವೃತ್ತರಾಗಿದ್ದಾರೆ. ಸಮಾವೇಶದ ಮೂಲಕ ಹೆಚ್ಚಿನ ಕೆಲಸಕ್ಕೆ ಅವಕಾಶವಾಗಲಿದೆ ಎಂದರು. ಗೋಷ್ಠಿಯಲ್ಲಿ ಮಡಿಕೇರಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಮುದ್ದುರಾಜ್, ಪಕ್ಷದ ಮುಖಂಡರುಗಳಾದ ಮೋಹನ್ ಮೌರ್ಯ, ಗಣೇಶ್ ಮತ್ತಿತರರು ಇದ್ದರು.
ಆಡಳಿತದಲ್ಲಿ ಈ ದೇಶದಲ್ಲಿ ಅಭಿವೃದ್ಧಿ ಶೂನ್ಯ. ಅವರ ಅಭಿವೃದ್ಧಿ ಅಂದರೆ ಸುಳ್ಳು ಹೇಳೋದು, ಈ ದೇಶವನ್ನು ಧರ್ಮ ಧರ್ಮಗಳ ಮಧ್ಯೆ ಭಾವನಾತ್ಮಕವಾಗಿ ಪ್ರಚೋದನೆಗೊಳಿಸಿ ರಾಜಕೀಯ ಮಾಡೋದು, ಪಾಕಿಸ್ತಾನ, ಹಿಂದುತ್ವ ಇವುಗಳನ್ನ ಬಿಟ್ಟರೆ ಅವರಿಗೆ ಯಾವುದೇ ಬೇರೆ ವಿಚಾರಗಳಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ಗೆ 136 ಸೀಟನ್ನು ಜನ ಆಶೀರ್ವಾದ ಮಾಡಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂಥ 5 ಗ್ಯಾರಂಟಿಗಳನ್ನು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅನುಷ್ಠಾನಗೊಳಿಸಿದೆ. ಹಾಗಾಗಿ ಕರ್ನಾಟಕದ ಜನ ಕಾಂಗ್ರೆಸ್ಸನ್ನು ಕೈ ಹಿಡಿತಾರೆ. ಯಾವುದೇ ಕಾರಣಕ್ಕೂ ಚುನಾವಣಾ ನಂತರ ಗ್ಯಾರಂಟಿ ಯೋಜನೆಗಳು ಸ್ಥಗಿತಗೊಳ್ಳಲ್ಲ. ವಿರೋಧ ಪಕ್ಷಗಳಿಗೆ ಕಾಂಗ್ರೆಸ್ ವಿರುದ್ಧ ಪ್ರಚಾರ ಮಾಡಲು ಬೇರೆ ವಿಚಾರ ಇಲ್ಲದ ಕಾರಣ ಚುನಾವಣಾ ನಂತರ ಗ್ಯಾರಂಟಿಗಳು ಸ್ಥಗಿತಗೊಳ್ತವೆಂದು ಸುಳ್ಳು ಪ್ರಚಾರ ಮಾಡ್ತಾ ಇದ್ದಾರೆ.
ಮೋದಿಯ ಗ್ಯಾರಂಟಿ ಸುಳ್ಳೇ ಮೋದಿಯ ಗ್ಯಾರಂಟಿ ಆಗಿದೆ. ಹಾಗಾಗಿ ಪರಿಶಿಷ್ಟ ಜಾತಿಯವರು ಕಾಂಗ್ರೆಸ್ ಪಕ್ಷದ ಮೂಲ ಮತ್ತು ಸ್ವಾಭಾವಿಕ ಬಹುಸಂಖ್ಯಾತ ಮತದಾರರಾಗಿದ್ದೇವೆ. ಈ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿಯ ಶೇಕಡ ಸಂಪೂರ್ಣ ಮತದಾರರು ಕಾಂಗ್ರೆಸ್ಸನ್ನ ಗೆಲ್ಲಿಸಬೇಕು ಅನ್ನೋ ಸದುದ್ದೇಶದಿಂದ ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಮಂಗಳವಾರ ಪರಿಶಿಷ್ಟ ಜಾತಿಯ ಸಮಾವೇಶದ ಮುಖಾಂತರ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದೇವೆ.
ಕೊಡಗು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪರಿಶಿಷ್ಟ ಜಾತಿಯವರ ಸಮಾವೇಶ ಮಾಡಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಆ ಸಮಾವೇಶದಲ್ಲಿ ನಮ್ಮ ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿಯಾದಂಥ ಶ್ರೀ ಲಕ್ಷ್ಮಣ್ ಅವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಮಂತ್ರಿಮಂಡಲದಲ್ಲಿ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪನವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಇಬ್ಬರು ಶಾಸಕರಾದ ಮಂತರ್ಗೌಡ ಮತ್ತು ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಗೆ ಜಿಲ್ಲಾಧ್ಯಕ್ಷರಾದಂಥ ಧರ್ಮಜೋಸಫ್ ಕೂಡ ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಜಿಲ್ಲೆಯ ಪ್ರಮುಖ ನಾಯಕರು ಕೂಡ ಆ ಸಭೆಯಲ್ಲಿ ಹಾಜರಿರ್ತಾರೆ. ಸಂವಿಧಾನವನ್ನು ಉಳಿಸಲಿಕ್ಕೋಸ್ಕರ ಕಾಂಗ್ರೆಸ್ಗೆ ಮತ ನೀಡಬೇಕನ್ನೋ ರೀತಿಯಲ್ಲಿ ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ಮತ್ತು ವಿಶೇಷವಾಗಿ ಕೊಡಗು ಮೈಸೂರು ಕ್ಷೇತ್ರದ ಅಭ್ಯರ್ಥಿ ಪರವಾಗಿ ಪರಿಶಿಷ್ಟರು, ಮಹಿಳೆಯರು ಮತ್ತು ಹಿಂದುಳಿದವರು, ಅಲ್ಪಸಂಖ್ಯಾತರು ಈ ಕಾಂಗ್ರೆಸ್ಸನ್ನು ರಕ್ಷಣೆ ಮಾಡಿ ಬಿಜೆಪಿಯ ಅಧಿಕಾರವನ್ನು ತೊಲಗಿಸಲಿಕ್ಕೋಸ್ಕರ ಕಾಂಗ್ರೆಸ್ ಪರವಾಗಿ ಮತ ನೀಡಬೇಕಂತ ಅವ್ರಿಗೆ ಎಲ್ಲ ಮನವಿ ಮಾಡ್ತೀವಿ ಆ ಸಭೆಯಲ್ಲಿ. ಈ ದೇಶದಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ಈ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು ನಾವು ಅಚ್ಚೆ ದಿನ ತರ್ತೀವಿ ಈ ದೇಶಕ್ಕೆ ಅಂತ ಹೇಳ್ಕೊಂಡು, ಅಚ್ಚೆ ದಿನ ತರೋದ್ರಲ್ಲಿ ಹೆಸರಲ್ಲಿ ಬಡತನ ನಿರ್ಮೂಲನ ಮಾಡೋ ಉದ್ದೇಶದಿಂದ ಅಧಿಕಾರಕ್ಕೆ ಬಂದು ಬಡವರನ್ನೇ ನಿರ್ಮೂಲನ ಮಾಡುವಂಥ ಕೆಲಸ ಇವತ್ತು ಬಿಜೆಪಿಯಿಂದ ಆಗ್ತಾ ಇದೆ. ಇವರು ಮೋದಿ ಇತ್ತೀಚೆಗೆ ಹೇಳ್ತಿದ್ರು, ಏನಾದರೂ ಈ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಬಿಜೆಪಿಯವರು ಹೇಳಿಕೆ ಕೊಡ್ತಾ ಇದ್ರು ಕೂಡ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ಹುಟ್ಟು ಬಂದರು ಕೂಡ ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೂಡ ಇತ್ತೀಚೆಗೆ ಹೇಳಿದ್ರು.
ಆಗ ಸಂವಿಧಾನ ಬದಲಾವಣೆ ಮಾಡುವ ನಿಮಗೆ ಉದ್ದೇಶ ಇಲ್ಲ ಅಂತಂದಮೇಲೆ ನೀವು 370 ಸೀಟ್ ಯಾಕೆ ಕೇಳ್ತಾ ಇದ್ದೀರಿ? ಕೇವಲ ಆಡಳಿತ ಮಾಡಲಿಕ್ಕೆ 235, 240 ಸೀಟ್ ಬಂದರೆ ಸಾಕಲ್ಲ. ಅದರ ಹಿಂದಿನ ಉದ್ದೇಶ ಇವ್ರದ್ದು. ಮೇಲ್ನೋಟಕ್ಕೆ ಮೋದಿ ಈ ಥರ ಹೇಳ್ತಾ ಇದ್ರು ಕೂಡ ಬೇರೆಯವ್ರ ಬಾಯಲ್ಲಿ ಕೂಡ ಇವರು ಹೇಳಿಸ್ತಾ ಇದ್ದಾರೆ. ಅಂದರೆ ಇತರ ಓಟನ್ನು ಇವರು ಮೊಬೈಲ್ ಮಾಡಲಿಕ್ಕೋಸ್ಕರ 370 ಸೀಟು ನಾವು ತಂದುಕೊಂಡು ಸಂವಿಧಾನವನ್ನು ಬದಲಾವಣೆ ಮಾಡುವ ಉದ್ದೇಶದಿಂದಲೇ ಈ ಕೆಲಸ ಮಾಡ್ತಾ ಇದ್ದಾರೆ. ಇವರ ಉದ್ದೇಶ ಸಂವಿಧಾನ ಬದಲಾವಣೆ ಮಾಡಬೇಕು ಮತ್ತು ಈ ದೇಶದಲ್ಲಿ RSSನ ಅಜೆಂಡಾ ಏನಿದೆ ಅದನ್ನು ಜಾರಿಗೆ ತರಬೇಕನ್ನೋದು ಇವರ ಉದ್ದೇಶ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಉಂಟು. ಇವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲಿಕ್ಕೋಸ್ಕರ ನಾವು ಆಡಳಿತಕ್ಕೆ ಬಂದಿದ್ದೀವಿ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳ್ಕೊಂಡು ಕೂಡ ಇವರ ಒಂದು ಘೋಷವಾಕ್ಯ ಕೂಡ ಹೌದು. ಆದರೆ ಇವರು ಅಧಿಕಾರಕ್ಕೆ ಬಂದ ನಂತರ ಇತರ ಪಕ್ಷದಲ್ಲಿದ್ದಂಥ ಎಲ್ಲ ಭ್ರಷ್ಟಾಚಾರಿಗಳನ್ನು ತಮ್ಮ ಪಕ್ಷಕ್ಕೆ ಸೇರಿಕೊಂಡು ಭ್ರಷ್ಟಾಚಾರವನ್ನು ದೊಡ್ಡದು ಮಾಡಿದ್ದಾರೆ ಹೊರತು ಇವತ್ತು ಭ್ರಷ್ಟಾಚಾರವನ್ನು ಕಮ್ಮಿ ಮಾಡಲಿಕ್ಕೆ ನಾವು ಕಾಣ್ತಾ ಇಲ್ಲ. ಇವತ್ತು ಪ್ರಪಂಚದ ಅತ್ಯಂತ ದೊಡ್ಡ ಹಗರಣ ಎಲೆಕ್ಟ್ರಲ್ ಬಾಂಡ್. ಆ ಮೂಲಕ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಮಾಡಿಬಿಟ್ಟು BJPಯವರು ಮತ್ತು BJP ಪಕ್ಷವನ್ನು ಉದ್ಧಾರ ಮಾಡ್ತಿದ್ದಾರೆ ಹೊರತು ಈ ದೇಶವನ್ನು ಉದ್ಧಾರ ಮಾಡ್ತಿರೋದು ನಾವು ಕಾಣ್ತಾ ಇಲ್ಲ.